ಮೊಳಗುತ್ತಿದೆ ಇದು ಆಕ್ರೋಶದ ಯಾತ್ರೆ, ಬಿಜೆಪಿಯ ವಿಜಯ ಯಾತ್ರೆ. ಇದು ಆಕ್ರೋಶದ ಯಾತ್ರೆ, ಬಿಜೆಪಿ ವಿಜಯ ಯಾತ್ರೆ. ಅಲ್ಪರ ಓಲೈಕೆಯ ಅಧಿಕಾರ. ಆಕ್ರೋಶದ ಯಾತ್ರೆ, ಇದು ವಿಜಯದ ಮಹಾಯಾತ್ರೆ. ಮೊಳಗುತ್ತಿದೆ ಆಕ್ರೋಶದ ಯಾತ್ರೆ, ಬಿಜೆಪಿಯ ವಿಜಯ ಯಾತ್ರೆ. ಇದು ಆಕ್ರೋಶದ ಯಾತ್ರೆ, ಬಿಜೆಪಿ ವಿಜಯ ಯಾತ್ರೆ. ಅಲ್ಪರ ಓಲೈಕೆಯ ಅಧಿಕಾರ. ಆಕ್ರೋಶದ ಯಾತ್ರೆ, ಇದು ವಿಜಯದ ಮಹಾಯಾತ್ರೆ.
ಸೌಂಡ್ ಬಾಕ್ಸ್ ಒಂಚೂರು ಕಡಿಮೆ ಮಾಡಪ್ಪ.
ಮೊಳಗುತ್ತಿದೆ ಆಕ್ರೋಶದ ಯಾತ್ರೆ, ಬಿಜೆಪಿಯ ವಿಜಯ ಯಾತ್ರೆ. ಇದು ಆಕ್ರೋಶದ ಯಾತ್ರೆ, ಬಿಜೆಪಿ ವಿಜಯ ಯಾತ್ರೆ. ಕ್ರೀಡಾಂಗಣ ಅಲ್ಪರ ಓಲೈಕೆಯ ಅಧಿಕಾರ. ಆಕ್ರೋಶದ ಯಾತ್ರೆ, ಇದು ವಿಜಯದ ಮಹಾಯಾತ್ರೆ.
ಇಲ್ಲಿ ಕುಂತಂತ ಎಲ್ಲ ನಮ್ಮ ಭಾರತೀಯ ಜನತಾ ಪಾರ್ಟಿ ಅಪೇಕ್ಷಿತರು ಬಿಟ್ರೆ ಎಲ್ಲ ಕೆಳಗೆ ಹೋಗ್ರಿ. ಅಪೇಕ್ಷಿತರು ಬಿಟ್ಟು ಕೆಳಗೆ ಹೋಗ್ಬೇಕು ಎಲ್ಲರೂ.
ಮೊಳಗುತ್ತಿದೆ ಇದು ಆಕ್ರೋಶದ ಯಾತ್ರೆ, ಬಿಜೆಪಿಯ ವಿಜಯ ಯಾತ್ರೆ. ಇದು ಆಕ್ರೋಶದ ಯಾತ್ರೆ, ಬಿಜೆಪಿ ವಿಜಯ ಯಾತ್ರೆ. ಕ್ರೀಡಾಂಗಣ ಅಲ್ಪರ ಓಲೈಕೆಯ ಅಧಿಕಾರ. ಆಕ್ರೋಶದ ಯಾತ್ರೆ, ಇದು ವಿಜಯದ ಮಹಾಯಾತ್ರೆ.
ಸೌಂಡ್ ಮಾಸ್ಟರ್ ಒಂಚೂರು ಕಡಿಮೆ ಮಾಡಪ್ಪ ಬೇಕು.
ಭಾರತ್ ಮಾತಾ ಕಿ. ಒಂದ್ ನಿಮಿಷ. ಈಗ
ಮತ್ತು ಹಿಡಿಶಾಪವನ್ನ ಹಾಕ್ತಾ ಇದೆ ಕಾಂಗ್ರೆಸ್ ಸರ್ಕಾರಕ್ಕೆ. ತಮಗೆಲ್ಲರಿಗೂ ಗೊತ್ತಿದೆ, ಇವತ್ತು SCP TSP ಹಣದ ದುರ್ಬಳಕೆಯನ್ನ ಸುಮಾರು ಅನ್ಯಾಯವನ್ನ ಮಾಡ್ತಾ ಇರುವುದನ್ನ ಇಡೀ ರಾಜ್ಯದ ಜನತೆ ಬಂದ ಮೇಲೆ ಪ್ರತಿಯೊಬ್ಬ ಜನರಿಗೂ ಸಹಿತ ಯಶಸ್ವಿ ಆಗ್ತಿದೆ. ಮುಂದಿನ ದಿನಮಾನದಲ್ಲಿ
ಹಿಂದಿನ ಸರ್ಕಾರ ಚುನಾವಣೆ ಬಂದಾಗ 25,000 ಕೋಟಿ ರೂಪಾಯಿಗಳನ್ನ ರಾಜ್ಯದ ಖಜಾನೆಯಲ್ಲಿ ಇಟ್ಟಿದ್ದೀವಿ. ಈ ಬಂದ ಸರ್ಕಾರ ಒಂದನೇ ವರ್ಷ 25,000 ಖರ್ಚು ಮಾಡಿ 1 ಲಕ್ಷ ಕೋಟಿ ಸಾಲ ಮಾಡಿದ್ರು. ಈಗ 1 ಲಕ್ಷ ಕೋಟಿ ಸಾಲ ಮಾಡ್ಯಾರ. ಕರ್ನಾಟಕ ರಾಜ್ಯಕ್ಕೆ 10 ಲಕ್ಷ ಕೋಟಿಗಳ ಸಾಲವನ್ನು ಮಾಡ್ತಾರ ಮುಂದೆ ಬಂದಂತ ಸರ್ಕಾರಗಳು. ಇಂಥ ದುರಾಡಳಿತವನ್ನು ಕಿತ್ತೊಗೆಯಬೇಕು ಈ ಸರ್ಕಾರ. ಇಂಥ ಸುಡು ಬಿಸಿಲಲ್ಲಿ ನಮ್ಮ ರಾಜ್ಯಾಧ್ಯಕ್ಷರಾದ ವಿಜಯೇಂದ್ರ ಅವರು ಈ ಜನಾಕ್ರೋಶ ಬೆಂಬಲವನ್ನು ಕೊಟ್ಟಿದ್ದೀರಿ. ಇಂಥ ಯಾತ್ರೆ ಬಹಳ ಯಶಸ್ವಿಯಾಗಿ ಇಲ್ಲಿ ಗದಗ ಜಿಲ್ಲೆಯಲ್ಲಿ ನಡೆದಿದೆ. ನಾನು ಅಭಿನಂದನೆ ಸಲ್ಲಿಸಿ, ಆದಷ್ಟು ಬೇಗನೆ ನಾವು ನೀವೆಲ್ಲರೂ ಸೇರಿಕೊಂಡು ಮಾಡೋಣ ಅನ್ನುವಂಥ ಮಾತನ್ನು ಹೇಳಿ ನನ್ನ ಎರಡು ಮಾತುಗಳನ್ನು.
ಭಗವಂತ ಇವತ್ತು ನಾನು ಮತ್ತೆ ರಾಜಕೀಯಕ್ಕೆ ಬರಬೇಕು ಅಂತಂದಾಗ ಮೊದಲು ನಾನು ಹೆಜ್ಜೆ ಇಟ್ಟಿದ್ದು ಗದಗದಲ್ಲಿ ತೋಟದಾರಿಯ ಶ್ರೀಗಳ ಆಶೀರ್ವಾದ ತಗೊಂಡು, ಪುಟ್ಟರಾಜ ಗವಾಯಿಗಳ ಆಶೀರ್ವಾದ ತಗೊಂಡು ರಾಜಕೀಯ ಪುನರ್ಜನ್ಮ ಪಡೆಯೋದಕ್ಕೆ ನಾನು ಬಂದೆ. ನಾನು ಗದಗಲ್ಲೇ ಚುನಾವಣೆಗೆ ನಿಲ್ಬೇಕನ್ನುವಂತ ಒಂದು ಮನಸ್ಥಿತಿ ಇಲ್ಲಿರುವಂತ ಎಲ್ಲ ಜನರ ಒಂದು ಅಭಿಮಾನ ಇದ್ರೂ ಕೂಡ ಆಂಜನೇಯನ ಪಾದ ಇಟ್ಕೊಂಡು ನಾನು ಗಂಗಾವತಿಗೆ ಹೋದೆ. ನಾನು ನೋಡಿ, ಕರ್ಮ ಅನ್ನೋದು ಯಾವ ರೀತಿ ಇರುತ್ತೆ ಅಂದ್ರೆ, ಸಿದ್ದರಾಮಯ್ಯನವರೇ, ನೀವು ಕರ್ಮನ ನಂಬೋದಿಲ್ಲ ಅಂದ್ರೂ ಕೂಡ ನೀವು ಕರ್ಮ ನಂಬಲೇಬೇಕು. ಯಾಕೆ ಅಂತಂದ್ರೆ, 1000 ಹಸುಗಳನ್ನ ನಾವು ಒಂದು ಕಡೆ ಕಟ್ಟಾಕಿ ಒಂದು ಕರುವನ್ನ ನಾವು ಬಿಟ್ರೆ ಆ ಕರು ಆ ತಾಯಿ ಆಕಳ ಹತ್ರ ಹೋಗಿ ಹಾಲು ಕುಡಿಯುತ್ತೆ. ಆಗ್ಲಿ ಆ 1000 ಆಕಳುಗಳಿದ್ರು ಕೂಡ ತನ್ನ ತಾಯಿಯನ್ನ ಆ ತಾಯಿ ಹಸು ಹತ್ರನೇ ಹೋಗಿ ಆಕಳ ಕುಡಿಯುತ್ತೆ. ಸಿದ್ದರಾಮಯ್ಯನವರೇ, ನೀವು ಮಾಡ್ಕೊಂಡಿರುವಂತ ಪಾಪದ ಕರ್ಮ ಇವತ್ತು ನಿಮ್ಮ ಬೆನ್ನ ಹಿಂದೆ ಬಿದ್ದಿದೆ. ಇದೇ ಜನಾರ್ದನ್ ರೆಡ್ಡಿ ವಿಧಾನಸಭೆಯಲ್ಲಿ ಹೆಜ್ಜೆ ಇಟ್ಟಿದ್ದಾನೆ. ಇವತ್ತು ನೀವು ಮುಖ್ಯಮಂತ್ರಿಗಳಾಗಿದ್ದೀರಿ. ಬಳ್ಳಾರಿಗೆ ನೀವು ಪಾದಯಾತ್ರೆ ಬಂದ್ರೆ ಇವತ್ತು ವಿಜಯೇಂದ್ರ ಅವರ ನೇತೃತ್ವದಲ್ಲಿ ಮುಡಾ ಹಗರಣದಲ್ಲಿ ನೀವು ಸಿಗಾಕೊಂಡಿದ್ದಕ್ಕೆ ಇವತ್ತು ವಿಜಯೇಂದ್ರ ಅವರು ನಮ್ಮ ಜೊತೆಯಲ್ಲಿ ಸೇರಿ ಇವತ್ತು ಮೈಸೂರಿಗೆ ಪಾದಯಾತ್ರೆ ಮಾಡಿದ್ರು. ಇವತ್ತು ಜೈಲ್ ಕಂಬಿಗಳನ್ನ ಎಣಿಸೋ ದಿನಗಳು ಇನ್ನ ದೂರ ಇಲ್ಲ ನಿಮಗೆ. ಇವತ್ತು ನೀವೇನು ಬಡವರಿಗೆ, ಶೋಷಿತ ವರ್ಗಗಳು, ಹಿಂದುಳಿದ ವರ್ಗಗಳು ಶ್ರೀಮಂತರಾಗಬೇಕು, ಏನ್ ಬಡವರು ಬಡವರಾಗಿ ಉಳಿಬೇಕಂತೇಳಿ ಇವತ್ತು ಸಿದ್ದರಾಮಯ್ಯ ಅವರು ನೀವು ಮಾತಾಡ್ತಾ ಇದ್ದೀರಿ. ಮುಡಾ ಹಗರಣದಲ್ಲಿ 64 ಕೋಟಿ ಅಂತ ಹೇಳಿ ಮಾಧ್ಯಮಗಳಲ್ಲಿ ಬರೀತಾ ಇದ್ರು. ಬಂಧುಗಳೇ, ನಾನು ಹೇಳಿದೆ 64 ಕೋಟಿ ಅಲ್ಲ, ಅದು 4-5 ಸಾವಿರ ಕೋಟಿ ಹಗರಣ ಇವತ್ತು ಸಿದ್ದರಾಮಯ್ಯ ಅವರು ಕುಟುಂಬ ಮಾಡಿರುವಂತದ್ದು. ಇವತ್ತು ಇಡಿ ಡಿಪಾರ್ಟ್ಮೆಂಟ್ಗೆ ಎಲ್ಲ ಸಾಕ್ಷಿಗಳು ಹೋಗಿ ಇವತ್ತು ಸಾಕ್ಷಿಯನ್ನು ಕೊಟ್ಟು ಬಂದಿದ್ದಾರೆ. ಸರ್, ನಮ್ಮ ಹೆಸರ ಮೇಲೆ ನಾಮಕೆ ವಾಸ್ತೆ ಪ್ಲಾಟ್ ಮಾಡಿದ್ದಾರೆ, ಆದ್ರೆ ಆ ಪ್ಲಾಟ್ ಅನ್ನ ಮತ್ತೆ ನಾವು ವಾಪಸ್ಸು ಸಿದ್ದರಾಮಯ್ಯ ಅವರ ಮಕ್ಕಳಿಗೆ ನಾವು ಕೊಡಬೇಕು ಅಂತೇಳಿ ಇವತ್ತು 900 ಮಂದಿ ಹೋಗಿ ಇಡಿಯಲ್ಲಿ ಸ್ಟೇಟ್ಮೆಂಟ್ ಮಾಡಿ ಬಂದಿದ್ದಾರೆ. ಇವತ್ತು ನೀವು ತಪ್ಪಿಸ್ಕೊಳ್ಳೋದಕ್ಕೆ ಸಾಧ್ಯನೇ ಇಲ್ಲ. ಯಾವುದೇ ಕಾರಣಕ್ಕೂ ಕೂಡ ನೀವು 100ಕ್ಕೆ 100 ಕರ್ಮದ ಫಲ ನೀವು ಅನುಭವಿಸಲೇಬೇಕು. ಈ ರಾಜ್ಯದ ಜನರನ್ನ ನೀವು ದಿಕ್ಕು ತಪ್ಪಿಸಿ ಬೆಲೆ ಏರಿಕೆಯನ್ನ ಮಾಡಿ ಜನಗಣತಿ ಅನ್ನುವಂತ ಒಂದು ನೆಪದಲ್ಲಿ ರಾಜ್ಯದ ಜನರ ನಡುವೆ ಒಗ್ಗಟ್ಟನ್ನ ತಾವು ಇವತ್ತೇನು ಹೊಡಿಬೇಕಂತ ಪ್ರಯತ್ನ ಮಾಡ್ತಾ ಇದ್ದೀರಿ. ಈ ಎಲ್ಲ ಪಾಪದ ಕೂಡ ತುಂಬುವಂತ ಸಮಯ ಬಂದಿರೋ ಕಾರಣನೇ ಇವತ್ತು ಭಾರತೀಯ ಜನತಾ ಪಕ್ಷ ವಿಜಯೇಂದ್ರ ಅವರ ನೇತೃತ್ವದಲ್ಲಿ ಈ ಜನಾಕ್ರೋಶ ಯಾತ್ರೆಗೆ ಇವತ್ತು ನಾವು ಬಂದಿದ್ದೀವಿ ಅನ್ನೋ ಮಾತನ್ನ ಹೇಳ್ತಾ, ಬರುವಂತ ದಿನಗಳಲ್ಲಿ ಹೆಚ್ಚು ನಾಯಕರುಗಳೆಲ್ಲ ಮಾತಾಡುವಂತ ಒಂದು ಪರಿಸ್ಥಿತಿ ಇರೋ ಕಾರಣ ಬರೋ ದಿನಗಳಲ್ಲಿ ನಮ್ಮ ಪಕ್ಷದ ಪರವಾಗಿ ನಾನು ಮತ್ತೆ ಗದಗ್ಗೆ ನಾನು ಬರ್ತೀನಿ, ಬೀದಿ ಬೀದಿಗೆ ನಾನು ಬರ್ತೀನಿ, ನಾನು ಸಂಧೆ ಸಂಧಿಗೆ ಬರ್ತೀನಿ, ಇಡೀ ಹಳ್ಳಿ ಹಳ್ಳಿಗೂ ನಾನು ಬರ್ತೀನಿ. ಖಂಡಿತವಾಗ್ಲೂ ಕೂಡ ಭಾರತೀಯ ಜನತಾ ಪಕ್ಷ ಇಲ್ಲಿ ಗೆಲ್ಲುವವರೆಗೂ ಕೂಡ ನಾನು ನಿದ್ದೆ ಮಾಡಲ್ಲ ಅನ್ನುವಂತ ಭರವಸೆಯ ಮಾತನ್ನ ಕೊಟ್ಟು ಈ ನನ್ನ ಎರಡು ಮಾತುಗಳನ್ನ ನಾನು ಮುಕ್ತಾಯ ಮಾಡ್ತಾ ಇದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಅಖಂಡ ಶ್ರೀನಿವಾಸ ಮೂರ್ತಿ ಅಂತಿದ್ರು MLA. ಈ ಅಖಂಡ ಶ್ರೀನಿವಾಸ ಮೂರ್ತಿ ಮನೆಗೆ ಕೆಲವರನ್ನು ಡಿ
ವಿಧಾನ ಪರಿಷತ್ತಿನ ನಾಯಕರು, ಬಿಜೆಪಿಯ ಬೆಂಕಿ ಚೆಂಡೆ ಅಂತಕ್ಕಂಥದ್ದ ಛಲವಾದಿ ನಾರಾಯಣ ಸ್ವಾಮಿ ಅವರು ಮಾತನಾಡ್ಬೇಕಂತ ಹೇಳಿ ಅವರ ವಿನಂತಿ.
ಮಾನ್ಯ ಬಂಧುಗಳೇ, ಗದಗ ಪಟ್ಟಣದಲ್ಲಿ ದಗದಗಿಸುವ ಬಿಸಿಲಿನಲ್ಲೂ ಕೂಡ ಮರಳ ಹಾಕಿದ್ರೂ ಕೂಡ ತಳಗಡೆ ಇಳಿಯೋದೇ ಇಲ್ಲ ಅಂತ ಕಾಣುತ್ತೆ. ಆ ರೀತಿ ಆಕ್ರೋಶ ಭರಿತರಾಗಿ ಅಧ್ಯಕ್ಷರಾಗಿರ್ತಕ್ಕಂಥ ವಿಜೇಂದ್ರ ಅವರು ನೇತೃತ್ವದಲ್ಲಿ ಜನಾಕ್ರೋಶಕ್ಕೆ ಬಂದಿರತಕ್ಕಂಥ ನನ್ನೆಲ್ಲ ಅಣ್ಣ ತಮ್ಮಂದಿರೇ, ಅಕ್ಕ ತಂಗಿಯರೇ, ನನ್ನೆಲ್ಲ ಮುಖಂಡರೇ, ಪತ್ರಿಕಾ ಮಾಧ್ಯಮದ ಮಿತ್ರರೇ, ನೀವ್ಯಾರಾದ್ರೂ ಇಲ್ಲಿ ಮಾತಾಡೋರು ಇದ್ರೆ ಬಂದ್ ಮೈಕ್ ಕೊಡ್ತೀನಿ, ಇಲ್ಲಿ ಮಾತಾಡಿ. ಅಲ್ಲಿ ಮಾತಾಡಿ ಏನ್ ಪ್ರಯೋಜನ? ಬನ್ನಿ, ಯಾರು ಕೇಳಿಸಲ್ಲ. ಮಾನ್ಯ ಬಂಧುಗಳೇ, ಇಡೀ ರಾಜ್ಯದಲ್ಲಿ ಈ ಬಿಸಿಲಿನ ತಾಪ ಯಾವ ರೀತಿ ಏರ್ತಾ ಇದೆಯೋ ಜನಾಕ್ರೋಶವು ಅದೇ ರೀತಿ ಏರ್ತಾ ಇದೆ. ಯಾಕೆ? ಹಾಲಿನ ಬೆಲೆ ಹೆಚ್ಚಿಸಿದ್ದೀರಿ, ನೀರಿನ ಬೆಲೆ ಹೆಚ್ಚಿಸಿದ್ದೀರಿ, ದವಸ ಧಾನ್ಯಗಳ ಬೆಲೆ ಹೆಚ್ಚಿಸಿದ್ದೀರಿ. ಏನು ಹೆಚ್ಚಿಸಿಲ್ಲ ನೀವು? 2 ಸಾರಿ ಆಯ್ತು, 3 ಸಾರಿ ಆಯ್ತು, ಪೆಟ್ರೋಲ್ ಆಯ್ತು, ಡೀಸೆಲ್ ಆಯ್ತು, ಹಾಲ್ನಿಂದ ಹಿಡಿದು ಆಲ್ಕೋಹಾಲ್ವರೆಗೆ ಎಲ್ಲ ಹೆಚ್ಚಿಸ್ಬಿಟ್ಟಿದ್ದೀರಿ. ಇನ್ನೇನು ಉಳಿಸಿದ್ದೀರಪ್ಪ?
ಭಾರತ್ ಮಾತಾ ಕಿ. ಭಾರತೀಯ ಜನತಾ ಪಾರ್ಟಿ ಜನಪರ ಹೋರಾಟಕ್ಕೆ, ಭಾರತೀಯ ಜನತಾ ಪಾರ್ಟಿ ಜನಪರ ಹೋರಾಟಕ್ಕೆ, ಭಾರತ್ ಮಾತಾ ಕಿ.
ಮೋರ್ಚಾದವರಿಂದ.
ಎಲ್ಲ ಗಣ್ಯಮಾನ್ಯರು ಸೇರಿ ನಡೆಸಿಕೊಡ್ಬೇಕಂತೇಳಿ ಅವರಲ್ಲಿ ಕೇಳ್ಕೊತಾ ಇದ್ದೇನೆ.
ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ. ಭಾರತೀಯ ಜನತಾ ಪಾರ್ಟಿ ಜನಪರ ಹೋರಾಟಕ್ಕೆ, ಭಾರತೀಯ ಜನತಾ ಪಾರ್ಟಿ ಜನಪರ ಹೋರಾಟಕ್ಕೆ, ಭಾರತ್ ಮಾತಾ ಕಿ.
ಇದ್ದು ಸತ್ತಂತೆ ಅಂತ.
ಕಾಂಗ್ರೆಸ್ ಸರ್ಕಾರ ಬಂದ ಮೇಲೆ ಯಾವುದೇ ಒಂದು ಹೊಸ ಯೋಜನೆಗಳು, ಹೊಸ ಅಭಿವೃದ್ಧಿ ಕಾರ್ಯಕ್ರಮಗಳು, ಯೋಜನೆಗಳು ಗದಗ ಜಿಲ್ಲೆನೂ ಕೂಡ ಒಳಗೊಂಡಂತೆ ಯಾವುದೇ ಜಿಲ್ಲೆನಲ್ಲಿ ಇವತ್ತು ಯಾವುದೇ ಒಂದು ಅಭಿವೃದ್ಧಿ ಕೆಲಸ ಕಾರ್ಯಗಳು ಘೋಷಣೆ ಆಗಿಲ್ಲ. ನಾನಿವತ್ತು ಸವಾಲನ್ನು ಹಾಕ್ತೇನೆ ಮಾನ್ಯ ಎಚ್ ಕೆ ಪಾಟೀಲ್ರು. ಹಿಂದೆ ಯಡಿಯೂರಪ್ಪನವರು ರಾಜ್ಯದ ಮುಖ್ಯಮಂತ್ರಿಗಳಿದ್ದಾಗ, ಬಸವರಾಜ ಬೊಮ್ಮಾಯಿಯವರಿದ್ದಾಗ, ಬಿಜೆಪಿ ಸರ್ಕಾರ ಇದ್ದಾಗ ನನಗೆ ಗೊತ್ತಿರೋ ಪ್ರಕಾರ ಗದಗ ಜಿಲ್ಲೆಗೆ ಸುಮಾರು 4,000 ರಿಂದ 5 ಸಾವಿರ ಕೋಟಿ ರೂಪಾಯಿ ಅನುದಾನವನ್ನ ಕೊಟ್ಟಿದ್ರು. ಇವತ್ತು ಸಿದ್ದರಾಮಯ್ಯನವರು ಮುಖ್ಯಮಂತ್ರಿಗಳಾದ್ಮೇಲೆ ಎಷ್ಟು ಸಾವಿರ ಕೋಟಿ ಅನುದಾನ? ಸಾವಿರ ಬೇಡ, ಸಾವಿರದ ಬಗ್ಗೆ ದೊಡ್ಡ ದೊಡ್ಡ ಮಾತನಾಡೋದು ಬೇಡ. ಕಾಂಗ್ರೆಸ್ ಸರ್ಕಾರದಲ್ಲಿ ಎಷ್ಟು ನೂರು ಕೋಟಿ ರೂಪಾಯಿಗಳನ್ನ ಗದಗ ಜಿಲ್ಲೆ ಅಭಿವೃದ್ಧಿಗೋಸ್ಕರ ನೀಡಿದ್ದಾರೆ. ಇವರ ಯೋಗ್ಯತೆಗೆ ಕುಡಿಯ ನೀರಿನ ಹಾಹಾಕಾರವನ್ನ ಸರಿಪಡಿಸೋದಕ್ಕೆ ಸಾಧ್ಯ ಆಗಿಲ್ಲ.
ಕುಡಿಯೋ ನೀರಿಗೆ ಹಾಹಾಕಾರ ಇತ್ತು ಗದಗ ಜಿಲ್ಲೆನಲ್ಲಿ. ಕುಡಿಯೋ ನೀರಿನ ಹಾಹಾಕಾರವನ್ನು ಸರಿಪಡಿಸೋದಕ್ಕೆ ಸಾಧ್ಯ ಆಗಿಲ್ಲ. ಇನ್ನು ಅಭಿವೃದ್ಧಿಗೆ ದುಡ್ಡು ಕೊಡ್ತಕ್ಕಂಥ ಪ್ರಶ್ನೆನೇ ಉದ್ಭವ ಆಗೋದಿಲ್ಲ. ಇದು ಇಲ್ಲಿರ್ತಕ್ಕಂಥ ಸಚಿವರು, ಕಾಂಗ್ರೆಸ್ ಪಕ್ಷ ಶಾಸಕರು ಅದು ಅರ್ಥ ಮಾಡ್ಕೋಬೇಕು.